ನಾವಿವಾಗ ಶನಿವಾರ ಸಂತೆಯಿಂದ BISILE GHAT ಕಡೆಗೆ ಹೋಗ್ತಾ ಇದ್ದೀವಿ. ಇಲ್ಲಿ ರೋಡ್ ಅಷ್ಟು ಪರವಾಗಿಲ್ಲ, ಫುಲ್ ಗಾಡಿ ಎಲ್ಲ ಶೇಕ್ ಆಗ್ತಾ ಇದೆ. ಇನ್ನೂ ಸ್ವಲ್ಪ ಚೆನ್ನಾಗಿ ಮಾಡ್ಬೋದಿತ್ತು ರೋಡು. ಈಗ ಇನ್ನೇನೇನು ಮಳೆ ಸ್ಟಾರ್ಟ್ ಆಗುತ್ತೆ, ಅವಾಗ ಇನ್ನೂ ಹಾಳಾಗತ್ತೆ. ಅದೇ ಇಲ್ಲಿನ ವಾತಾವರಣ ಅಂತೂ ಬ್ಯೂಟಿಫುಲ್, ಸೂಪರ್, ಎಕ್ಸಲೆಂಟ್. ಬಿಸಿಲೇ ಬೀಳ್ತಾ ಇಲ್ಲ, ಎಲ್ಲಿ ನೋಡಿದ್ರು ಹಚ್ಚ ಹಸಿರು ಮರ ಗಿಡ, ಕಾಫಿ ತೋಟಗಳು ಅದ್ಭುತ. ಇಲ್ಲಿ ನಮ್ಮ ಅಣ್ಣವ್ರ K S R T C ಬಸ್ಸೆಲ್ಲ ಬರ್ತಾ ಇದೆ ಈ ಕಡೆ. ಇನ್ನು BISILE ಘಾಟ್ಗೆ ಹದಿನೈದು ಕಿಲೋಮೀಟ್ರ್ ಇದೆ. ಮೋಸ್ಟ್ಲಿ ಇವತ್ತು ಸನ್ಸೆಟ್ ನೋಡೋ ಒಂದು ಅವಕಾಶ ಇದೆ ಅಂತ ಅನ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಅಲ್ಲಿ ಸೇರಬೇಕು ಅಂತ ಹೊರಡ್ತಾ ಇದ್ದೀವಿ, ನೋಡೋಣ. ಶನಿವಾರ ಸಂತೆ ಪೊಲೀಸ್ ಸ್ಟೇಷನ್ ಕೊನೆ ಆಯಿತು. ಇಲ್ಲಿಗೆ ಹೆಗ್ಗಡಹಳ್ಳಿ, ಹೆಗ್ಗಡಹಳ್ಳಿಗೆ ಬಂದಿದ್ದೀವಿ. ಜೈ ಭೀಮ್ ನಗರ, ಹೆಗ್ಗಡಹಳ್ಳಿ. ಇಲ್ಲಡಪ್ಪ, ಎಷ್ಟು ದೊಡ್ಡದಾಗಿದೆ ರೋಡ್ ಇಲ್ಲಿ. ಹ್ಞೂ ಸಖತ್ತಾಗಿದೆ ಮಾತ್ರ. ಈ ಜಾಗದಲ್ಲೆಲ್ಲ ಮಳೆಗಾಲದಲ್ಲಿ ಬರಬೇಕು ನಾವು, ಅದ್ಭುತನೇ. ಇವಾಗ ಮಳೆ ಸ್ಟಾರ್ಟ್ ಆಗಿದೆ, ಮೇ ತಿಂಗಳಲ್ಲಿ ಇದ್ದೀವಿ. ಇವಾಗ ಬಂದು ಮಳೆ ಸ್ಟಾರ್ಟ್ ಆಗಿದೆ. BISILE GHAT ಇಪ್ಪತ್ತಾರು ಕಿಲೋಮೀಟ್ರ್ ಸ್ಟ್ರೈಟ್ ಹೋಗಬೇಕು, ಒಂದೇ ರೋಡು ಸ್ಟ್ರೈಟ್ BISILE Subrahmanya.
ಸುತ್ತಮುತ್ತ ನೋಡಿದ್ರೆ ಎಲ್ಲೆಲ್ಲೂ ಎಲ್ಲೆಲ್ಲೂ ದಟ್ಟವಾದ ಕಾಫಿ ತೋಟಗಳು, ಮರ ಗಿಡಗಳು, ಹಚ್ಚ ಹಸಿರು ಎಲ್ಲ, ಆಲ್ಮೋಸ್ಟ್ ಅಲ್ಲೆಲ್ಲ ದಟ್ಟವಾದ ಫಾರೆಸ್ಟೇ. ಎಲ್ಲರೂ ಆಲ್ಮೋಸ್ಟ್ ಆಲ್ ಯಾರ್ಯಾರು ಪ್ರಕೃತಿ ಯಾರ್ಯಾರು ಇಷ್ಟಪಡ್ತೀರಾ ಅವರೆಲ್ಲ ಈ ಜಾಗಗಳನ್ನ ಖಂಡಿತ ಇಷ್ಟ ಆಗಲೇ ಆಗುತ್ತೆ. ಸೊ ಬೈಕಿಂಗ್ ತುಂಬ ಜನ ಇಷ್ಟಪಡೋರು ದಯವಿಟ್ಟು ನೀವು ಬೈಕಲ್ಲೇ ಬನ್ನಿ. ಇವಾಗ ಸದ್ಯಕ್ಕೆ ಮಳೆ ಇಲ್ಲ, ಇವಾಗ ಒಂದು ಒಂದು ವಾರದಿಂದ ಮಳೆ ಸ್ಟಾರ್ಟ್ ಆಗಿದೆ ಅಂತೆ ಈ ಕಡೆ. ಸೊ ಇವಾಗ ಇವಾಗ ಮರ ಗಿಡಗಳೆಲ್ಲ ಚಿಗುರಕ್ಕೆ ಸ್ಟಾರ್ಟ್ ಆಗ್ತಾ ಇದೆ. ಸೊ ನಾನೊಂದು the dreams home stay ಅಂತ ಹೇಳ್ಬಿಟ್ಟು ಇಲ್ಲೇ ಶನಿವಾರ ಸಂತೆ ಪಕ್ಕನೇ ಒಂದು ಹೋಮ್ ಸ್ಟೇಲಿ ಇವತ್ತು ನೈಟ್ ಸ್ಟೇ ಆಗ್ತಾ ಇದ್ದೀನಿ. ಅವ್ರು ಹೇಳಿದ ವಿಷಯಗಳು ಇದೆಲ್ಲ. ಅದ್ರಲ್ಲಿ ಸುತ್ತಮುತ್ತ ಎಲ್ಲ ಸುಮಾರು ಈ ವಾಟರ್ ಚಾನಲ್ಸು, ಈ ಬ್ರಿಡ್ಜಸ್ಸು, ನೀರು ನೀರು ಹರಿಯೋ ಚಾನಲ್ಸ್ ಎಲ್ಲ ತುಂಬ ಇದೆ. ಆದರೆ ಈ ವರ್ಷ ಮಳೆ ಇಲ್ಲದ ಕಾರಣ ಎಲ್ಲ ಬತ್ತೋಗಿದೆ. ಹೊಳೆ ನರಸೀಪುರದ ಹತ್ರ ಹತ್ತತ್ರ ಬಂದಾಗ ನಮಗೆ ಹೇಮಾವತಿ ನಾಲೆ ಸಿಗತ್ತೆ. ಆ ಹೇಮಾವತಿ ನಾಲೆ ಇವತ್ತು ಬರಿದಾಗ್ಬಿಟ್ಟಿದೆ. ನೀವು ನೋಡ್ಬೋದು, ನಾಲೆನಲ್ಲಿ ಕಂಪ್ಲೀಟಾಗಿ ನೀರಿಲ್ಲ. ಮೋಸ್ಟ್ಲಿ ಬೈಕು ಕಾರು ಕೂಡ ಓಡಿಸ್ಕೊಂಡು ಹೋಗ್ಬೋದು. ಗೊರೂರು ಡ್ಯಾಮಲ್ಲೂ ಸಹ ನೀರು ಖಾಲಿಯಾಗಿದೆ. ಸಕಲೇಶ್ಪುರ ಕಡೆ ಎಲ್ಲೂ ಮಳೆ ಬೀಳ್ತಾ ಇಲ್ಲ. ಸೊ ಸೊ ಇವತ್ತಿನ ಮಟ್ಟಿಗೆ ನಾವು ಇವಾಗಿಂದಾನೇ ಗಿಡಗಳು ಮರಗಳನ್ನ ಬೆಳೆಸ್ಕೊಂಡ್ರೆ ತುಂಬ ಉತ್ತಮ. ನಾಳೆ ನಮ್ಮ ಪೀಳಿಗೆಗೆ ಒಳ್ಳೆ ನೀರಾವರಿ ಸಿಗ್ಬೋದು. ನಾವು ಮರ ಗಿಡಗಳು ಬೆಳೆಸಿಲ್ಲ ಅಂದರೆ ಮುಂದಿನ ಪೀಳಿಗೆಗೆ ನಾವು ಇದೇ ಕೊಡೋದು, ನಮ್ಮ ಕಣ್ಮುಂದೆ ಏನು ಕಾಣ್ತಾ ಇದೆ ಅಂತ. ನೋಡಿ, ಇದು ಯಾವುದೋ ಒಂದು ಕೆರೆನೋ ಡ್ಯಾಮೋ ಇದೆ, ಯಾವುದೋ ಅಂತ ಗೊತ್ತಿಲ್ಲ. ಆದರೆ ನೀರು ಫುಲ್ಲಾಗಿ ಬತ್ತೋಗಿದೆ. ಆ ಬ್ರಿಡ್ಜಿನ ಮೇಲೇ ನಾನಿವಾಗ ಹೊರಡ್ತಾ ಇದ್ದೀನಿ. ಓಹೋ ಹೋ,
ಹುಷಾರ್.
ಅಬ್ಬಾ, ಇಲ್ಲಿ ನೋಡಿ,
ಕಡೆ ಕಡೆ ಮಾಡ್ತೀನಿ. ಅಯ್ಯೋ.
ಹೊಟ್ಟೆ ಕಡೆ ಹಿಂಗ್ ಹಂಗೆ ತಗೊಂಡು
ಯಾವ ಜಾಗನೋ ಯಾವ ಊರೋ ಗೊತ್ತಿಲ್ಲ. ಇದು ಮೋಸ್ಟ್ಲಿ ನನಗೆ ಗೊತ್ತಿರಂಗೆ ಸಕಲೇಶ್ಪುರನೇ.
ಏ, ಎಷ್ಟೋ ನೀರು ಖಾಲಿ ಹೋಗೈತೆ.
ಸಕಲೇಶ್ಪುರದ ಕಡೆ ಹೋಗ್ತಾ ಇರುವಾಗ ಈ ವರ್ಷ ಎಷ್ಟು ಬರಗಾಲ ಬಂದಿದೆ ಅಂದರೆ ನಮ್ಮ ಕರ್ನಾಟಕದ ಸ್ವರ್ಗ ಅಂತಲೇ ಹೇಳೋದು ಸಕಲೇಶ್ಪುರಕ್ಕೆ. ಸಕಲೇಶ್ಪುರದಲ್ಲಿರುವ ಒಂದು ಕೆರೆ. ಹಾಗೆ ಈ ಕಡೆ ಹಾದು ಹೋಗುವಾಗ ಕಂಡ ದೃಶ್ಯ ನೋಡ್ಬೋದು, ನೀರೇ ಇಲ್ಲ. ಮೋಸ್ಟ್ಲಿ ಇದೆಲ್ಲ ನೀರು ನಿಲ್ಲುವಂಥ ಜಾಗ ನೀವು ನೋಡ್ಬೋದು ತುದಿ ತನಕ. ನೋಡಿ, ನೀರೆಲ್ಲ ಖಾಲಿಯಾಗಿದೆ. ಅಣ್ಣ, ಯಾವ ಊರಿದು? ಇದು ಡ್ಯಾಮ್ದ ನೀರು, ಕೆರೆದ? ಯಾವ ಡ್ಯಾಮು? ಹೌದಾ? ಡ್ಯಾಮ್ ಮುಂದಕ್ಕ ಈ ಕಡೆಗ? ಹೇಮಾವತಿ ನದಿಯ ಜಾಗ. ಮೋಸ್ಟ್ಲಿ ಹೇಮಾವತಿ ಬಿಟ್ಟು ನಾನು ಸುಮಾರು ನನಗೆ ಗೊತ್ತಿರೋಂಗೆ ಮೂವತ್ತೈದು ಕಿಲೋಮೀಟ್ರ್ ಒಳಗಡೆ ಬಂದಿದ್ದೀನಿ. ಇದೊಂದು ಕಾಫಿ ಎಸ್ಟೇಟು, ತಣ್ಣಗಾಯಿತು. ಆದರೆ ಇದೇ ಎಡಗಡೆ ನೋಡಿದ್ರೆ ಹೇಮಾವತಿ ಹರಿಯೋ ನದಿ ಹರಿಯುವ ಜಾಗ ಇದು. ಈ ವರ್ಷ ಯಾವ ರೀತಿ ಬತ್ತೋಗಿದೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎಷ್ಟು ಕೆಟ್ಟ ವರ್ಷ ಅಂದರೆ ಭೂಮಿಗಳೆಲ್ಲ ನೀರಿಗಾಗಿ ಹಾಹಾಕಾರ ಅನ್ನಂಗೆ ಆಗ್ತಾಯಿದೆ. ಇವಾಗ ನಾವು ಅಲ್ಲಿಂದ ಬಂದಿದ್ದೆವು, ಆ ಒಂದು ಬ್ರಿಡ್ಜಿಂದ. ಎಲ್ಲಿಗೆಲ್ಲೂ ನೀರಿಲ್ಲ, ಎಲ್ಲಿಗೆಲ್ಲೂ ಖಾಲಿ ಖಾಲಿ ಖಾಲಿ. ಗವಿ ಬೆಟ್ಟಕ್ಕೆ ಸ್ವಾಗತ. ಓ ಬೆಟ್ಟ, ಗವಿ ಬೆಟ್ಟ, ಹೌದು ಕೇಳಿದ್ದೆ ಗವಿ ಬೆಟ್ಟ ಅಂತ. ಇದು TREKKING ಸ್ಪಾಟು ಗವಿ ಬೆಟ್ಟ. ನೋಡಲ್ಲಿ ಹೆಂಗಿದೆ ದಟ್ಟವಾದ ಬೆಟ್ಟಗಳು. ಹಾಂ
ಮಿಂಚು ಈಗ ತಾನೇ ಹೊಡಿತು ಕೆಳಗಡೆಗೆ.
ನೋಡಪ್ಪ, ನಾನೆಲ್ಲ ರೆಡಿಯಾಗೇ ಬಂದಿದ್ದೀನಿ. ಮಳೆ ಬಂದ್ರೂ ಅಷ್ಟೇ ಲಾಕ್ ಮಾಡಿಬಿಟ್ಟು ರೈನ್ ಕೋಟ್ ಹಾಕೊಳ್ಳಿ, ನಡ್ಕೊಂಡು ಹೋಗ್ತಾ ಇರಿ. ನೋಡಿ, ಘಾಟ್ ಸೆಕ್ಷನ್ ಸ್ಟಾರ್ಟು. ಹೆತ್ತೂರು ಶನಿವಾರ ಸಂತೆ, ಚನ್ನರಾಯಪಟ್ಟಣ. ಈ ರೋಡಲ್ಲಿ ಓಡಿಸ್ಬೇಕು ಗಾಡಿಗಳು ಓಡಿಸಿದ್ರೆ ಅದ್ರ ಮಜಾನೇ ಮಜಾ.
ಈ ಕಡೆ ಇರೋ ಜಾಗಗಳಿರೋ ಇರೋ ಜನಗಳೆಲ್ಲ ಯಾವ ರೀತಿ ವಾಸ ಮಾಡ್ತಾ ಇದಾರೋ ನಿಜವಾಗ್ಲೂ ನನಗಂತೂ ಒಂದು ದೊಡ್ಡ ಅದೇ ದೊಡ್ಡ ಕನ್ಫ್ಯೂಷನ್. ಅಲ್ಲಿಂದ ಇಲ್ಲಿ ತನಕ ಸುಮಾರು ಒಂದು ಒಂದು ಹದಿನೈದು ಕಿಲೋಮೀಟರ್ ಬಂದಿರ್ತೀನಿ, ಒಂದು ಅಂಗಡಿ ಇಲ್ಲ. ಬಟ್ ಮನೆಗಳು ನೋಡಿದ್ರೆ ಅಲ್ಲಿ ಆ ಎಸ್ಟೇಟಲ್ಲಿ ಒಂದು ಮನೆ, ಈ ಎಸ್ಟೇಟಲ್ಲಿ ಒಂದು ಮನೆ ಅಷ್ಟೇ. ಎಲ್ಲೋ ಮೂರು ಕಿಲೋಮೀಟರ್ಗೆ ಒಂದು ಮನೆ, ನಾಲ್ಕು ಕಿಲೋಮೀಟರ್ಗೆ ಒಂದು ಒಂದು ಮನೆ. ನೋಡಿ, ಹದಿನೈದು ಕಿಲೋಮೀಟರ್ಗೆ ಯಾವುದೋ ಒಂದು ಹಳ್ಳಿ ಬಂತು. ಇದು ಯಾವ ಹಳ್ಳಿ? ಉಚ್ಚಂಗಿ. ಸಕಲೇಶ್ಪುರ ತಾಲೂಕಲ್ಲಿ ಇದ್ದೀವಿ ಇವಾಗ. ಸಕಲೇಶ್ಪುರ ತಾಲೂಕು ಉಚ್ಚಂಗಿ ಗ್ರಾಮ. ಮೋಸ್ಟ್ಲಿ ಆ ಬೆಟ್ಟ ಗುಡ್ಡಗಳ ಹತ್ರಕ್ಕೆ ಅನ್ಸುತ್ತೆ ನಾವು ಹೋಗ್ತಾ ಇರೋದು ಇವಾಗ.
In five hundred meters, turn left.
ಏಯ್, mirror ಮಾಡ್ತಾ ಇದೆಯಾ ಕಣ. ಮಳೆ ಬರ್ತಾ ಇದೆ. ಆ ಒಂದು ಏನ್ ಹೇಳ್ತೀವಿ, ಆ ಬ್ರೀಸು, ಆ ಕೋಲ್ಡ್ನೆಸ್ ಫೀಲ್ ಆಗ್ತಾ ಇದೆ ಮಳೆ ಬರ್ತಾ ಇರೋದು. ಈ ಕಡೆ ಎಲ್ಲ ನಾರ್ಮಲ್ ಕಾರ್ಸ್ ಅಂತ ಏನ್ ಹೇಳ್ತೀವಿ ಅದೆಲ್ಲ ಕಡಿಮೆ, ಬರೀ ಫೋರ್ ವೀಲ್ ಡ್ರೈವ್ ಜೀಪ್ಗಳೇ ಜಾಸ್ತಿ. ಅವಾಗಿಂದಾನು ನಾನು ನೋಡ್ತಾ ಇರೋದು ಬರೀ ಫೋರ್ ವೀಲ್ ಡ್ರೈವ್ ಜೀಪ್ಗಳೇ. ಯಾಕಂದ್ರೆ ಬೆಟ್ಟ ಗುಡ್ಡ ಎಲ್ಲ ಹತ್ತಿಸ್ಬೇಕಲ್ವಾ, ಪವರ್ ಜಾಸ್ತಿ ಬೇಕು. ಅದು ಇಂಥ ಜಾಗದಲ್ಲೆಲ್ಲ ಇವರು ತಲಾ ತಲಾಂತರದಿಂದ ಜನಗಳು ಬಂದು ವಾಸ ಮಾಡಿಕೊಂಡು ಇಲ್ಲಿ ರಸ್ತೆ ಮಾಡಿದ್ದಾರೆ ಅಂದರೆ ಒಂದು ಅದ್ಭುತ. ಇದು PATLA BETTA ಅನ್ಸುತ್ತೆ ಇದು ಮೋಸ್ಟ್ಲಿ. ಅಲ್ಲಿ ವೆಹಿಕಲ್ಸ್ ಎಲ್ಲ ವೆಹಿಕಲ್ಸ್ ಹೋಗ್ತಾ ಇದೆ, ಒಂದು ಜೀಪ್ ಹೋಗ್ತಾ ಇದೆ ನೋಡಿ ತುದಿಲಿ. ಹಾ ನೋಡಿ, ಒಂದು ತುತ್ತ ತುದಿಲಿ ಜೀಪ್ ಹೋಗ್ತಾ ಇದೆ, ಕಾಣ್ತಾ ಇದೆಯಾ? ಒಂದ್ ಕಾರ್ ವೈಟ್ ಕಲರ್ದು ಒಂದು ಹೋಗ್ತಾ ಇದೆ ನೋಡಲ್ಲಿ. ವಾವ್, ಹೊಟ್ಟೆ ಫೀಲ್ ಇರುತ್ತೆ ಅವ್ರಿಗೆ. ಹಾ, ಪಟ್ಲ ನೋಡಿದೆ, ಪಟ್ಲ. ಹಾ, ಊರ ಹೆಸರು ಪಟ್ಲ, PATLA BETTA. ವಾವ್, ಇಲ್ಲೋಡಪ್ಪ ರೋಡ್ ಹೆಂಗಿದೆ ಅಂತ. ಮೋಸ್ಟ್ಲಿ ಇಲ್ಲಿ ಯಾವುದೇ ಕಾರ್ನ ತಗೊಬಂದ್ಬಿಟ್ರು ಕೂಡ ಆ ಕಾರ್ ಕೂಡ ಜಾರ್ಬಿಡುತ್ತೆ ಅನ್ಸುತ್ತೆ ಈ ರೋಡ್ ನೋಡಿದ್ರೆ.
ದಾಡ್ತಾ ಇರ್ಬೇಕು.
<laughs> ಬ್ಯೂಟಿಫುಲ್.
ನೀನು ಆಲ್ಮೋಸ್ಟ್ ಮೂರು ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿದ್ದೀವಿ BISILE ಘಾಟ್ಗೆ. ಹತ್ರ ಬರ್ತಾ ಇದ್ದಂಗೆ ರೋಡಿನ ಕರ್ವ್ಗಳು ಜಾಸ್ತಿ ಆಗ್ತಾ ಇದೆ. ಡ್ರೈವಿಂಗಿಗೆ ಒಳ್ಳೆ ಮಜಾ ಬರ್ತಾ ಇದೆ. ಮುಂದೆ ನೀವು ನೋಡ್ತಾ ಇರ್ಬೋದು, ಈ ಥರ ರೋಡ್ಸ್ ಇದ್ರೇ ಒಂದು ನಾವು ಡ್ರೈವ್ ಮಾಡೋದಕ್ಕೂ ಒಳ್ಳೆ ಮಜಾ, ಒಂದು ಎನರ್ಜಿ ಸಿಕ್ದಂಗೆ ನಮಗೆ. ಇಲ್ಲ.